ಕಂದಾಯ ಇಲಾಖೆ ನಾವು ಇಪ್ಪತ್ತಾರು ಇಪ್ಪತ್ತೇಳನೇ ಪ್ಲೇಸಲ್ಲಿದ್ವಿ.
ಕಂದಾಯ ಇಲಾಖೆಯನ್ನ ನಂಬರ್ ಒನ್ ಸ್ಥಾನಕ್ಕೆ ತಂದಿರುವಂತಹ ಹೆಗ್ಗಳಿಕೆ ತಮ್ಮದು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ you times Kannada, ನಾನು ಪವಿತ್ರ ಕೆ. ಇವರು ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದವರು. ಇವರು ಎಲ್ಲೇ ಕೆಲಸ ಮಾಡಿದ್ರೂ ಇವರ ಪ್ರಮುಖ ಆದ್ಯತೆ ಶಿಕ್ಷಣಕ್ಕೆ. ಆದರೆ ಕೋಲಾರ ಅಧಿಕಾರಿಗಳ ಪಾಲಿಗೆ ಕರ್ನಾಟಕದ ಕಾಶ್ಮೀರವಾದ ಕೊಡಗಿನಂತಲ್ಲ. ಅಧಿಕಾರಿಗಳ ದಕ್ಷತೆ, ಪ್ರಾಮಾಣಿಕತೆ, ನಿಷ್ಠುರತೆ, ಚಾಕಚಕ್ಯತೆಗೆ ಅಗ್ನಿ ಪರೀಕ್ಷೆಯನ್ನ ಒಡ್ಡುವ ಕಾರ್ಯಕ್ಷೇತ್ರ. ಇಲ್ಲಿ ಒಮ್ಮೆ ಸೈ ಅನ್ಸ್ಕೊಂಡ್ರೆ ಸಾಕು, ಕೋಲಾರದ ಚಿನ್ನದ ಜನತೆ ಯಾವತ್ತಿಗೂ ಮರೆಯಲ್ಲ. ಅಂತಹ ಮರೆಯಲಾರದ ಮಾಣಿಕ್ಯಗಳಲ್ಲಿ ಒಬ್ಬರಾದ ಮಾಣಿಕ್ಯ ಇವತ್ತು ನಮ್ಮ ಕಾರ್ಯಕ್ರಮದ ಅತಿಥಿಯಾಗಿದ್ದಾರೆ. ಎಸ್, ಅವರೇ ಕೋಲಾರದ ಹೆಮ್ಮೆಯ ಜಿಲ್ಲಾಧಿಕಾರಿಯಾದ ಅಕ್ರಂ ಪಾಷಾ ಸರ್ ಅವರು. ಇದೇ ಇವತ್ತಿನ ವಿಶೇಷ ಸಂದರ್ಶನ ವಿತ್ ಜಿಲ್ಲಾಧಿಕಾರಿಗಳಾದ ಅಕ್ರಂ ಪಾಷಾ ಸರ್. ಸೊ ಅವರನ್ನ ಸ್ವಾಗತಿಸುವ ಮೂಲಕ ಕಾರ್ಯಕ್ರಮವನ್ನ ಶುರು ಮಾಡೋಣ. ಸರ್ ನಮಸ್ತೆ.
ನಮಸ್ತೆ ಪವಿತ್ರ ಅವರೇ.
ಸರ್, ಮೊದಲಿಗೆ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಯಾಕಂದ್ರೆ ಕಂದಾಯ ಇಲಾಖೆಯನ್ನ ನಂಬರ್ ಒನ್ ಸ್ಥಾನಕ್ಕೆ ತಂದಿರುವಂತಹ ಹೆಗ್ಗಳಿಕೆ ತಮ್ಮದು. ಸೊ ನಾವು ಮಾತುಕತೆಯನ್ನ ಇಲ್ಲಿಂದಲೇ ಸ್ಟಾರ್ಟ್ ಮಾಡೋಣ ಸರ್. ಸೊ ಮೊದಲಿಗೆ ಕಂದಾಯ ಇಲಾಖೆಯಲ್ಲಿ ಇಪ್ಪತ್ತಾರನೇ ಸ್ಥಾನದಿಂದ ಹೊರಗಡೆ ಹೊರಗಡೆನೆ ಬಂದಿರಲಿಲ್ಲ. ಸೊ ಅಂತಹ ಸಮಯದಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ತರೋದು ಅಂದ್ರೆ it's like wow. ಹೇಗೆ ಸಾಧ್ಯ ಆಯಿತು? ಅಧಿಕಾರಿಗಳಿಂದ ಯಾವ ರೀತಿ ನಿಮಗೆ ಬೆಂಬಲ ಸಿಕ್ತು ಅಂತ ಸರ್?
ಪವಿತ್ರ ಅವರೇ, ನಾನು ಇಲ್ಲಿ ಜಿಲ್ಲಾಧಿಕಾರಿಯಾಗಿ ಒಂದೂವರೆ ವರ್ಷದ ಹಿಂದೆ ಬಂದೆ. ಬಂದಾಗ ಈ ಜಿಲ್ಲೆಯನ್ನು ನಾನು ನೋಡಿದಾಗ ನಾವು ಸಾರ್ವಜನಿಕರಿಗೆ ಸೇವೆಗಳನ್ನು ನೀಡ್ತಾ ಇರ್ತೀವಿ. ಆ ಸೇವೆಗಳನ್ನು ನೀಡುವುದರಲ್ಲಿ ಕೋಲಾರ ಜಿಲ್ಲೆ ನಾವು ನೋಡ್ತಾ ಇದ್ದರೆ ಪ್ರತಿಯೊಂದನ್ನು ಬಾಟಮ್ ಲೈನಲ್ಲಿ ಇರ್ತಾಯಿತ್ತು.
ಹೌದು
ಉದಾಹರಣೆಗೆ ಹೇಳಬೇಕಂದ್ರೆ, ನಾವೊಂದು ಯಾವುದೇ ಒಂದು ಸೇವೆಯನ್ನು ಜನರಿಗೆ ಕೊಡಬೇಕಾದ್ರೆ ನಾವು ಸಕಾಲದಲ್ಲಿ ಕೊಡಬೇಕು ಅಂತ ಹೇಳ್ತೀವಿ. ಅಂದರೆ ಒಂದು ಟೈಮ್ ಲಿಮಿಟನ್ನು ಕೊಡಬೇಕು ಅಂತ. ಅದರಲ್ಲಿ ನಾವು ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದ್ವಿ.
ಹೌದು ಸರ್.
ಹಾಗೆ ಕಂದಾಯ ಇಲಾಖೆ ಸಾರ್ವಜನಿಕರಿಗೆ ಹಲವಾರು ರೀತಿಯಾದಂಥ ಸೇವೆಯನ್ನು ಕೊಡ್ತಾ ಇದೆ, ನಲವತ್ತೈದು ರೀತಿಯಾದಂಥ ಸೇವೆ. ಅಲ್ಲಿಯೂ ಸಹ ನಾವು ಇಪ್ಪತ್ತಾರು ಇಪ್ಪತ್ತೇಳನೇ ಪ್ಲೇ ಪ್ಲೇಸಲ್ಲಿದ್ವಿ.
ಹೌದು.
ಹಾಗೆ ನಾವು ಯಾವುದೇ ಒಂದು ಕೋರ್ಟ್ ವಿಚಾರದಲ್ಲಿ ಕೋರ್ಟ್ ಕೇಸನ್ನು ಡಿಸ್ಪೋಸ್ ಮಾಡೋದ್ರಲ್ಲೂ ನಾವು ಕಡೆಯಾದಾಗಿದ್ವಿ.
ಹ್ಮ್
ಸೊ ಇಂಥ ಸಂದರ್ಭದಲ್ಲಿ ನಾನು ಬಂದ ಮೇಲೆ ಮೊದಲನೇ ಆದ್ಯತೆ ಕೊಟ್ಟಿದ್ದು ನಾನು ನಮ್ಮ ಕಂದಾಯ ಸೇವೆಗಳನ್ನು ಸರಿಯಾದ ಸಮಯಕ್ಕೆ ನಿಗದಿತ ಸಮಯದಲ್ಲಿ ಎಲ್ರಿಗಿಂತ ಮೊದಲು ಕೊಡಬೇಕು ಅನ್ನೋ ಒಂದು ಆಲೋಚನೆ ನನಗೆ ಬಂತು.
ಹ್ಮ್ ಓಕೆ.
ಅಲ್ಲಿಂದ ಪ್ರಾರಂಭ ಮಾಡಿ ನಾನು ಈ ಎಲ್ಲ ಸೇವೆಗಳಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಳ್ಳೋದರಲ್ಲಿ ಯಶಸ್ವಿಯಾದೆ.
ಹ್ಮ್
ಇದಕ್ಕೆ ಕಾರಣ ನಮ್ಮಲ್ಲಿರುವಂಥ ಸಿಬ್ಬಂದಿ.
ಓಕೆ.
ಸೊ ಒಂದು ಆಶ್ಚರ್ಯ ಅನ್ನಿಸ್ಬೋದು, ಏನು ಈ ಹಿಂದೆ ಇದ್ದಂಥ ಸಿಬ್ಬಂದಿಯನ್ನೇ ನಾನು ಇಟ್ಕೊಂಡು ಯಾವುದೇ ಒಂದು ಸಸ್ಪೆನ್ಷನ್ ಮಾಡದೆ, ಯಾವುದೇ ಒಂದು ಶೋಕಾಸ್ ನೋಟಿಸ್ ಕೊಡದೆ, ಅವರಿಗೆ ಒಂದು ಉತ್ತಮವಾದಂಥ ಮಾರ್ಗದರ್ಶನವನ್ನು ನೀಡಿ ನಾವು ಈ ಒಂದು ಸೇವೆಗಳಲ್ಲಿ ಮೊದಲನೇ ಸ್ಥಾನಕ್ಕೆ ಬಂದಿದ್ದೇವೆ.
ಎಕ್ಸಾಕ್ಟ್ಲಿ. ಹ್ಮ್ ಯಾವ ರೀತಿ ಮನ ಪರಿವರ್ತನೆ ಮಾಡಿದ್ರಿ? Because ನೀವು ಹೇಳ್ದಂಗೆ ಯಾವುದೇ ಸಿಬ್ಬಂದಿ ಕೊರತೆ ಇತ್ತು, ಅದೇ ಸಿಬ್ಬಂದಿನ ಬೆಳೆಸ್ಕೊಂಡು ಮಾಡಿದ್ದೀರಾ. ಯಾವ ರೀತಿ ಅವರ ಮನೆ ಪ ಮನ ಪರಿವರ್ತನೆ ಮಾಡಿದ್ರಿ ಅಂತ?
ಸಿ ನಾನು ನಮ್ಮ ಸಿಬ್ಬಂದಿಗೆ ಬಂದಾಗ ಫಸ್ಟ್ ಅವರ ಸಮಸ್ಯೆಗಳೇನು ಎನ್ನುವುದನ್ನು ಕೇಳಿಕೊಂಡೆ.
ಓಕೆ
ಅವರಿಗೆ ಇದ್ದಂಥ ಸಮಸ್ಯೆಗಳನ್ನು ಪರಿಹಾರ ಮಾಡೋದು ನನ್ನ ಮೊದಲನೇ ಆದ್ಯತೆ ಆಯಿತು.
ಓಕೆ
ಸೊ ಅಂದರೆ ಪ್ರತಿಯೊಂದು ಸರ್ಕಾರಿ ನೌಕರನಿಗೆ ಅವನದೇ ಆದಂಥ ಬೇಡಿಕೆಗಳಿರ್ತವೆ.
ಹ್ಮ್ ಹ್ಮ್
ಆ ಎಲ್ಲ ಬೇಡಿಕೆಗಳನ್ನು ನ್ಯಾಯಯುತವಾಗಿ, ನಿಯಮಬದ್ಧವಾಗಿ, ಕಾಲ ಸಮಯಕ್ಕೆ ಕಾಲಕ್ಕೆ ತಕ್ಕಂತೆ ಅವರಿಗೆ ನೀಡಬೇಕಾಗುತ್ತೆ.
ಓಕೆ
ಸೊ ಒಂದು ಪ್ರೊಬೇಷನರಿ, ಒಂದು ಅಧಿಕಾರಿಗೆ ಪ್ರೊಬೇಷನರಿ ಡಿಕ್ಲೇರ್ ಮಾಡೋದಾಗಲಿ, ಅವರಿಗೆ ಇನ್ಕ್ರಿಮೆಂಟ್ ಕೊಡುವಂಥದ್ದಾಗಲಿ, ಪ್ರಮೋಷನ್ ಕೊಡುವಂಥದ್ದಾಗಲಿ, ಸೊ ಅವರಿಗೆ ಬೇಕಾದಂಥ ಸೀನಿಯಾರಿಟಿ ಲಿಸ್ಟನ್ನು ರೆಡಿ ಮಾಡುವಂಥದ್ದಾಗಲಿ, ಸೊ ಟೈಮ್ ಬೌಂಡ್ ಅಂತ ಹೇಳ್ತೀವಿ, ಆ ಟೈಮ್ ಬೌಂಡ್ ಇನ್ಕ್ರಿಮೆಂಟನ್ನು ಕೊಡುವುದಾಗಲಿ, ಇದನ್ನು ನಾನೇ ಸುವೋಮೋಟೋ ಏನೇನು ಯಾರ್ಯಾರ್ದು ಪೆಂಡಿಂಗ್ ಇದೆ ಅನ್ನುವುದನ್ನು ನಮ್ಮ ಸಿಬ್ಬಂದಿಯ ಎಲ್ಲ ಸಮಸ್ಯೆಗಳನ್ನು ಖುದ್ದಾಗಿ ನಾನೇ ಅದನ್ನು ಅರಿವು ನನಗೆ ಇತ್ತು, ಅದನ್ನು ಅಟೆಂಡ್ ಮಾಡಿ ಅವರ ಮನಸ್ಸನ್ನು ಗೆದ್ದೆ ಮೊದಲು.
ಹ್ಮ್ ಓಕೆ ಹ್ಮ್ ಓಕೆ ಹ್ಮ್ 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 ಓಕೆ
ಜೊತೆಗೆ ನಾನು ಅವ್ರಿಗೆ ಯಾವತ್ತೂ ದೊಡ್ಡದಾಗಿ ಚಾಟಿ ಬೀಸ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಅವರಿಗೆ ಒಳ್ಳೆ ಮಾತಲ್ಲಿ ಮನ ಪರಿವರ್ತನೆ ಮಾಡಿ ನಮ್ಮ ಜಿಲ್ಲೆ ನಾವಿರೋ ತನಕ ಈ ರೀತಿ ಕೆಲಸ ಮಾಡಬೇಕು ಅನ್ನೋದು ಇದು ಒಂದನೇದು.
ಓಕೆ
ಎರಡನೇದಾಗಿ ಈ ಫಾಸ್ಟಾಗಿ ಕೆಲಸ ಮಾಡಬೇಕು, ತ್ವರಿತವಾಗಿ ಕೆಲಸ ಮಾಡಬೇಕು, ಪಾರದರ್ಶಕವಾಗಿ ಕೆಲಸ ಮಾಡಬೇಕು, ಎಫೆಕ್ಟಿವ್ ಆಗಿ ಕೆಲಸ ಮಾಡಬೇಕು ಎನ್ನುವಂಥ ಒಂದು ಗುಣಗಳನ್ನು ಮೈಗೂಡಿಸಿಕೊಳ್ಳುವುದರಲ್ಲಿ ನನ್ನ ಜೊತೆ ಸ್ಪಂದಿಸಿದರು.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಸೊ ಅದರಲ್ಲಿ ನಾನು ಯಶಸ್ವಿಯಾದೆ.
ಓಕೆ
ಜೊತೆಗೆ ಫಾಲೋ ಅಪ್, ಬೆಳಗ್ಗೆ ಎದ್ದ ತಕ್ಷಣ ನನ್ನ ನಾನು ಜಿಲ್ಲಾಧಿಕಾರಿ ಎನ್ನುವಂಥ ಒಂದು ಅಹಂ ಇಟ್ಕೊಂಡಿರೋದಿಲ್ಲ.
ಹ್ಮ್ ಹ್ಮ್
ಬೆಳಗ್ಗೆ ಎದ್ದ ತಕ್ಷಣ ನಿನ್ನೆ ಏನಾಗಿತ್ತು, ಇವತ್ತೆಷ್ಟು ಪ್ರಗತಿಯಾಗಿದೆ, ನಿನ್ನೆ ಏನು ಬ್ಯಾಲೆನ್ಸ್ ಇತ್ತು, ಇವತ್ತೆಷ್ಟು ಕ್ಲಿಯರ್ ಮಾಡಿದ್ದಾರೆ.
ಎಸ್ ಓಕೆ
ನಾನು ತಹಸೀಲ್ದಾರ್ದೊಂದು ಗ್ರೂಪ್ ಮಾಡಿದ್ದೀನಿ, ಅವ್ರಿಗೆ ಹಾಕ್ತೀನಿ.
ಓಕೆ
ಡಿಸ್ಟಿಕ್ ಲೆವೆಲ್ ಆಫೀಸರ್ಸ್ ಇದ್ದಾರೆ, ಅವ್ರಿಗೆ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ನಮ್ಮ ವಿಲೇಜ್ ಅಕೌಂಟೆಂಟ್ ಲೆವೆಲಲ್ಲಿ ಹೋಗಿ ಅವರ ಜೊತೆ ನಾನು ಜಿಲ್ಲಾಧಿಕಾರಿ ಇವ್ರ ಜೊತೆ ನಾನು ಮಾತನಾಡಬಾರ್ದು ಅನ್ನುವಂಥ ಭಾವನೆ ಇರೋದಿಲ್ಲ. So C group, D group ಹುದ್ದೆಯಿಂದ ಡೇ ಗ್ರೂಪ್ ಎ ಯಲ್ಲಿ ಇರೋವರೆಗೂ ಸಹ ನಾನು ಸಂಪರ್ಕದಲ್ಲಿದ್ದೇನೆ, ನಿರಂತರವಾದಂಥ ಸಂಪರ್ಕ.
ಹ್ಮ್
ಒಂದು ವಾಟ್ಸಪ್ ಮೂಲಕ ನಾನು ಬೆಳಿಗ್ಗೆ ಅವರಿಗೆ ಪ್ರೋಗ್ರೆಸ್ ತೋರಿಸ್ತೀನಿ, ಎರಡನೇದಾಗಿ ವಿಡಿಯೋ ಕಾನ್ಫರೆನ್ಸ್ ಮಾಡ್ತೀನಿ, ಮೂರನೇದಾಗಿ ಸ್ವತಃ ಅವರಿಗೆ ನಾನು ಇಲ್ಲೇ ಕರೆದು ಮೀಟಿಂಗ್ ಮಾಡಿ ಅವರ ಸಮಸ್ಯೆಗಳನ್ನು ಆಲಿಸ್ತೀನಿ, ನಂತರ ನನ್ನ ಒಂದು ಟಾರ್ಗೆಟ್ಸನ್ನು ಅವರಿಗೆ ಕೊಡ್ತೀನಿ.
ಹ್ಮ್ ಕೊಡ್ತೀರಾ? ಹ್ಮ್.
ಇದರಲ್ಲಿ ಯಶಸ್ವಿಯಾಗಿದ್ದೇನೆ.